ಮೇಡಮ್, ಇಷ್ಟೊತ್ತೆಲ್ಲ ಫ್ಯಾಮಿಲಿ ಫೋಟೋಸು, ಗ್ರೂಪ್ ಫೋಟೋಸ್ ಆಯಿತು. ಇವಾಗ ಸ್ವಲ್ಪ ಸಿಂಗಲ್ ಫೋಟೋಸ್ ತಗೊತೀನಿ, ಪೋಸ್ ಕೊಡಿ.
ಹಾಂ, ಓಕೆ ಸರ್, ಫೋಟೋ ತೆಗೀರಿ. ನಾನೇ ಹೇಳೋಣ ಅಂದ್ಕೊಂಡಿದ್ದೆ, ಸಿಂಗಲ್ ಸ್ವಲ್ಪ ಫೋಟೋಸ್ ತೆಗೀರಿ.
ಹಾಂ ಮೇಡಮ್, ಈ ಕಡೆ ನೋಡಿ, ಈ ಕಡೆ. ಚಿನ್ ಡೌನ್, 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 ಹಾಗೆ ಹಾಗೆ.
ಓಯ್ ಉಷಾ. ಓ ಪುಷ್ಪಕ್ಕ, ಯಾವಾಗ ಬಂದಿದ್ರೆ? ನಾನು ನೋಡಿ ಇಲ್ಲ, ಅಶ್ವಿನಿ ನೋಡ್ತಾ ಇದ್ದೀನಿ, ನೀವು ಬಂದಿದ್ದೆ ಗೊತ್ತಾಗಿಲ್ಲ. ಘನಗದೀರಂದ್ರೆ ಭಾವ ಘನಗದಾರ? ಹುಡುಗರೆಲ್ಲ ಎಂತ ಮಾಡ್ತಿದ್ವಾ? ಯಾರ್ಯಾರು ಬಂದ್ರೆ? ಅವನೇ, ನಾವೆಲ್ಲ ಘನಗದೀವಿ. ನಾನು ನಮ್ಮ ಅಣ್ಣನ ಮಗಳು ಬಂದಾಳ್ ಕಣೆ, ನಾವಿಬ್ರು ಒಟ್ಟಾಗಿ ಬಂದ್ವಿ. ಮತ್ತು ಅಣ್ಣ ಅದಕ್ಕೆ ಬರೋಕೆ ಪುರ್ಸೊತ್ತಿಲ್ಲ ಪುರ್ಸೊತ್ತಿಲ್ಲ ಅನ್ನೋಕ್ಕೆ ಇವತ್ತು ಅವ್ರ ಮನೆ ಬೋರ್ ತೆಗಿಯೋದು ಕಣೆ, ಹಂಗಾಗಿ ಬರ್ಲಾ ಮತ್ತು ನಾ ಮತ್ತು ಯಾರ್ಯಾರು ಬರಲೇಬೇಕು, ಅಷ್ಟು ಪದ್ಮ ಬಂದು ಎಲ್ಲ ಕರ್ದದಲೆ, ಬರ್ದಿದ್ರೆ ಹೆಂಗೆ ಅಂತ ನಾನು ಮತ್ತು ನಮ್ಮ ಅಣ್ಣನ ಮಗಳು ಒಟ್ಟಾಗಿ ಬಂದಿದ್ದೆ. ಹೊರಡಲ್ಲೇ ಗುಲಾಬಿ ಕಲರ್ದ ಸೀರೆ ಉಟ್ಕೊಂಡದಲ್ಲ, ಅದೇ ನೀನು ನೋಡಿದ್ದೇನೋ ಗ್ಯಾನ್ ಮರ್ತೋಗ್ಯದ ನಿಂಗೆ. ಯಾರ? ಓ ರಶ್ಮಿನ? ರಶ್ಮಿ ಗೊತ್ತಪ್ಪ ನನಗೆ. ರಶ್ಮಿ ಮದ್ವೆಗೆಲ್ಲ ನಾ ಬಂದಿನಿ, ನಂಗೆ ಹಣ ಮರ್ತೋಗ್ಲ. ಅದನ್ನ ನನ್ನ ಹತ್ರ ಅದ್ರ ವಾಟ್ಸಪ್ ನಂಬರು ಅದೇ, ಫೋಟೋ ಹಾಕ್ತಿರ್ತದ, ನೋಡ್ತಿರ್ತೀನಿ. ಮತ್ತೆ ಸಮಾಚಾರ? ಸಮಾಚಾರ ನೀ ಹೇಳ್ಬೇಕೆ. ಸೋದ್ರತ್ತೆ ಏನು ತಳ್ಗಿ ಬಟ್ಲಿ ಹಿಡ್ಕೊಂಡು ಮಿಂಚ್ತಾ ಇದೆಯಲ್ಲ, ಸೀರೆ ಬಾರಿ ಘನಗದೆ ಕಣೆ, ಎಲ್ಲಿ ತಗೊಂಡಿದೆ? ಕುಬ್ಸನೂ ಅಷ್ಟೇ ಲಾಯಕ್ಕಾಗ್ಯದ ಮಾತ್ರ. ಸೀರೆ ಇದು ಇವ್ರ ಮನೆಯಲ್ಲೇ ಕೊಟ್ಟಿದ್ ಕಣ್ರಿ. ಮತ್ತು ಮದುವೆ ಮನೆಗೆ ನಾನು ಬೇರೆ ಉಟ್ತೀನ, ಹಂಗಾಗಿ ಮತ್ತೆ ಇವ್ರು ಕೊಟ್ಟಿದ್ದು ಉಟ್ಕೊಳೋಣ ಅಂತ ಇವತ್ತು ಉಟ್ಟಿನಿ. ಆ ತೊಳ್ಗಿ ಬಟ್ಲಿ ಇಟ್ಕೊಂಡು ಮಿಂಚದೆ ಅಂತ ಸೋದ್ರತ್ತೆ ಅಲ್ಲ, ಹಂಗಾಗಿ ಇಟ್ಕೊಳೋದು. ಹೌದಾ? ನಿನ್ನ ಮಗಳು ಭಾರಿ ಗನಾಗೈತ್ ಕಣೆ. ನಾನು ಯಾವಾಗಲೂ ಒಂದ್ಸಲ ನೋಡಿದ್ದ, ಆವಾಗ ಮುಖದಲ್ಲೆಲ್ಲ ಪಿಂಪಲ್ ಎಲ್ಲ ಆಗಿ ಒಂಥರ ಆಗಿತ್ತು. ಈಗ ಮಾತ್ರ ಭಾರಿ ಚಂದ ಆಗ್ಯದ ಮಾತ್ರ ಹುಡುಗಿ. ಸೌತ್ ಕೇಂದ್ರದಲ್ಲಿ ಇರೋದಲ್ಲ, ಸೌತ್ ಕೇಂದ್ರದ ವಾತಾವರಣ ಭಾರಿ ಘನಾಗಿಡ್ಸೋದೆ, ಮೈಕೈ ಎಲ್ಲ ತುಂಬ್ಕೊಂಡು ಘನ ಆಗ್ಯದ ಮಾತ್ರ. ಹಾ, ಅದಕ್ಕೆ ಒಂದೊಂದ್ಸಲ ಅಲರ್ಜಿ ಆಗ್ತಿರ್ತದ, ಅವಾಗ ಮುಖದಲ್ಲಿ ಪಿಂಪಲ್ ಜಾಸ್ತಿ ಆಗ್ತದೆ. ಅಲ್ಲೇ ಹೊಸ ಅಶ್ವಿನಿ ಭಾರಿ ಘನ ಕಾಣಿಸ್ತಾ ಇದೆ ಅಲ್ಲನೇ. ಪದ್ಮನ ಅಷ್ಟೇ ಅಪ್ಪ, ಸೀರೆ ಗೀರೆ ಎಲ್ಲ ಭಾರಿ ಘನಾಗದೆ. ಅಶ್ವಿನಿ ಹಾಕಿದೆಲ್ಲ ಬಂಗಾರದಾನೆ, ಕಿವಿಗೆ ಕತ್ತಿಗೆ ಎಲ್ಲ ಹಾಕಿದಲ್ಲ. ಅಲ್ಲೇ ಇದಂತಕ್ಕೆ ಗೊಬ್ಬೆ ಸೀರೆ ಉಟ್ಟಿದ? ಅದು ಅದ್ರ ಅಜ್ಜಿ ಹಿಂಗೆ ಉಡ್ತಿದ್ದಿದ್ದ, ಹಂಗಾಗಿ ಚಂದ್ರಣ್ಣ ಹಿಂಗೆ ಒಂದು ಯಾವ್ದಾರು ಫಂಕ್ಷನಿಗೆ ಉಡು ಅಂತ ಅಂದ್ರಂತೆ, ಹಾಗಾಗಿ ಈ ಫಂಕ್ಷನಿಗೆ ಉಟ್ಟದೆ. ಅವ್ರ ಪಾರ್ಲರ್ ಅವರು ಅಂದ್ರೆ ಇದೊಂಥರ ಚೆನ್ನಾಗಿರ್ತದೆ, ಮಲೆನಾಡು ಬದಿ ಎಲ್ಲ ಹಿಂದಿನ ಕಾಲದಲ್ಲಿ ಇದೇ ಥರ ಉಡ್ತಿದ್ದಿದ್ದು, ನಾ ಉಡ್ಸ್ತೀನಿ ಅಂತ ಪಾರ್ಲರ್ ಹುಡುಗಿ, ಆಮೇಲೆ ಹಿಂಗೆ ಉಡ್ಸೋದೆ.
ಹಾಂ, ಎಲ್ಲ ಬಂಗಾರದೆ ಅಪ್ಪ. ಒಬ್ಳೆ ಮಗಳು ಮತ್ತೆ ಮಾಡಿದೆ. ಎಷ್ಟು ಘನಾಗಿ ಮಾಡ್ಯಾರ ನೋಡಿ. ನೀವು ಇವತ್ತಿಗೆ ಹಿಂಗೆ ಅಂತೀರ, ನಾ ಇವತ್ತಂದ್ರೆ ಇನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತು ಹಿಂದೆ ನೀವು ಬರ್ಲಿದಿರ್ಲ ಇನ್ನು, ಆಗ ಮದರಂಗಿ ಶಾಸ್ತ್ರ ಮಾಡಿದರು. ಆದರೂ ಡೆಕೋರೇಷನ್ ನೋಡ್ಬೇಕು. ಅಲ್ಲೋಡಿ ಅಲ್ಲಿ ಅಲ್ಲಿ ಓಲೆ ತುದೀಲಿ ನೀಲಿ ಬಟ್ಟೆ ಹಾಕೊಂಡೆಲ್ಲ ಒಂದೇ ಥರ ಯೂನಿಫಾರ್ಮ್ ಬಟ್ಟೆ ಹಾಕೋ ಕೂತಾರಲ್ಲ, ಅವರೆಲ್ಲ ಡೆಕೋರೇಷನ್ ಮಾಡ್ಯಾರಂತೆ ಕಣ್ರಿ. ಒಂದಾಗಕ್ಕೂ ಒಂದು ತೆಗಿತಾರೆ. ಈಗ ಮತ್ತೆ ಇನ್ನೊಂದು ಎಂಥದ್ದು ಫಂಕ್ಷನ್, ಈಗ ಈ ಡೆಕೋರೇಷನ್ ತೆಗ್ದು ಇನ್ನೊಂದಂತೆ. ಭಾರಿ ಗ್ರ್ಯಾಂಡಾಗಿ ಮಾಡ್ಯಾರ ಮಾತ್ರ ಅಪ್ಪ, ಖುಷಿ ಆಗ್ತದೆ. ಓ ಹೌದಾನೆ, ಭಾರಿ ದುಡ್ಡು ಖರ್ಚು ಮಾಡ್ಯಾರ ಹಂಗಾರೆ. ಅಲ್ಲೇ ನೀ ಹೇಳಕ್ಕೆ ಅದು ಕೊಡ್ತಿರಲು ಭಾರಿ ಅನುಕೂಲ ಅಂತಲ್ಲ. ಅದ ನಮ್ಮ ಅಕ್ಕಯ್ಯನ ಸೊಸೆ ಮತ್ತೆ ಇದ್ರ ಅತ್ತೆ, ಅದು ಅತ್ತೆ ಆಗರ್ದ ಒಂದೇ ಊರು, ಅವರೆಲ್ಲ ಊರು ಮನೆ. ನಮ್ಮ ಅಕ್ಕಯ್ಯನ ಸೊಸೆ ಹೇಳ್ತಿತ್ತು, ಅಯ್ಯೋ ಊರು ಮನೆಗೆ ಹೋಗ್ತಿರೋದ, ಭಾರಿ ಪುಣ್ಯ ಮಾಡೋದು ಹುಡುಗಿ ಹಂಗಾರೆ, ಭಾರಿ ಶ್ರೀಮಂತರಂತೆ ಕಣೆ, ದುಡ್ಡು ಗಿಡ್ಡು ಎಲ್ಲ ಭಾರಿ ಮಾಡ್ಕೊಂಡಾರಂತೆ. ಆಮೇಲೆ ಅದೆಲ್ಲಿ ಹುಬ್ಳಿಲಿರೋದಲ್ಲ, ಅಲ್ಲಿ ನಾಲ್ಕೈದು ಸೈಟ್ ಅಂತೆ, ಮನೆ ಬಾಡಿಗೆ ಅಂತೆ, ಎಲ್ಲ ಭಾರಿ ಗನಾಗಿ ಮಾಡ್ಕೊಂಡಾರಂತೆ ಕಣೆ. ಆಮೇಲೆ ಆದ್ರೆ ಆ ಅಪ್ಪಗೆ ಮಾತ್ರ ಪಾಪ ಒಂದೇ ದಿನದಲ್ಲಿ ಥಟ್ ಅಂತ ಮಲಗಿ ದಡ್ಡಂತ ಹೋಗಿದ್ದ, ಅದೊಂದು ನೋವದೆ ಅವರಿಗೆ. ಅದು ಬಿಟ್ಟರೆ ಭಾರಿ ಅಂತೆ, ದುಡ್ಡು ಬಂಗಾರ ಹಂಗೆ ಸೈಟು ಗೀಟು ಭಾರಿ ಮಾಡ್ಯಾರಂತೆ. ಹ್ಞೂ, ಆಮೇಲೆ ಹೆಂಗೆ ಒಂಚೂರು ಜೋರಂತೆ ಕಣೆ. ಅಂದರೆ ಇದ್ರ ಅತ್ತೆ ಒಂಚೂರು ಜೋರಂತೆ. ಜೋರಿದ್ರೆ ಏನಾತು ಅಲ್ಲ? ಹ್ಞೂ, ಒಟ್ನಲ್ಲೆಲ್ಲ ಗಾನಾಗಿದ್ರೆ ಸಾಕು, ಮನೆ ಮಗಳಲ್ಲ ಎಷ್ಟೇ ಆದ್ರೆ. ಹೂನೆ ಪುಣ್ಯಕ್ಕಿತ್ತೆ, ಗಾನಾಗಿರ್ತದಪ್ಪ. ಅಷ್ಟು ದುಡ್ಡು ಬಿದ್ದು ಕೊಳಿತಾ ಇದೆ. ಆಮೇಲೆ ಈಗ ಅದ್ರ ಗಂಡಂದೆಲ್ಲ ಪೆನ್ಷನ್ ಅಂತ ಎಂಥದ ಬರ್ತದಂತಲ್ಲ ಹೆಂಡ್ತಿಗೆ, ಅದಕ್ಕೆ ಈಗ ಏನಿಲ್ಲ ಅಂದ್ರೆ 89,000 ಬರ್ತದಂತೆ ಕಣೆ ತಿಂಗಳಿಗೆ. ಹಾಂ, ಅದೇ ಹೇಳ್ತಿದ್ರು ಎಲ್ಲರೂ, ಚೆನ್ನಾಗದಾರೆ ಅನುಕೂಲವಾಗಿ ಅಂತ. ಅಲ್ಲೇ ಉಸಾ, ನಾನು ಕೇಳ್ಬೇಕಂತಿದ್ದೆ, ಅದ್ಯಾರೇ ಅದ? ಯಾರ್ರೇ? ಅಲ್ಲಡಲ್ಲೇ, ಅದೆಂತ ಉದ್ದಲಂಗ ಥರ ಹಾಕೊಂಡು ಜಲ್ತಾರಿ ಹಿಂದೆ ಮುಂದೆ ತಿರುಗ್ತಾ ಇದೆಯಲ್ಲ, ಒಂಥರ ಮಾಡೋದ್ ಕಣೆ ದಿಮಾಕು ಆ ಹುಡುಗಿಗೆ. ಯಾರೇ ಅದ? ಯಾರ್ ಮರ್ರ? ಓ ಅವಳ, ಅದಿಲ್ಲೇ ಊರು ಮನೆ ಬೆಳ್ಳಿ ಅಂತ. ಅದೆಲ್ಲ ಅವರೆಲ್ಲ ಭಾರಿ ಅಶ್ವಿನಿ ಕ್ಲೋಸ್. ದಿಮಾಕೇನಲ್ಲಪ್ಪ, ಒಳ್ಳೆ ಹುಡುಗಿನೇ. ಏನೋ ನಾನೇ ಸುರ್ಸುಂದ್ರಿ ಅನ್ನಂಗೆ ಮಿಡುಕಿಸ್ತಾ ಇದೆ ನೋಡ, ನಂಗೂ ಸಿಟ್ಟು ಬಂತು. ಆಗ ನಾನಲ್ಲೇ ಅತ್ತೆ ಮರೆಲ್ಲ ಕೂತಿದ್ರಾ, ಅವ್ರ ಹತ್ರ ಮಾತಾಡ್ಸ್ತಿದ್ನಾ, ಅಲ್ಲೇ ಹಿಂದೆ ಮುಂದೆ ತಿರುಗ್ತಿತ್ತಪ್ಪ ದೊಡ್ಡ ಮಿಡುಕಿಸ್ತಾ. ನಾನು ಆಮೇಲೆ ಇತ್ಲಾಗ ಎದ್ದು ಬಂದೆ, ನಿನ್ನ ದಿಮಾಕಿದ್ರೆ ನಿನ್ನ ಹತ್ರ ಇಟ್ಕ ಅಂತ. ಇಲ್ರಿ, ಅವೆಲ್ಲ ಪ್ಯಾಟೆ ಬದಿ ಇರವಲ್ಲ, ಅವು ಎಲ್ಲಿ ಬೇರೆಯವ್ರನ್ನೆಲ್ಲ ಗಮನ ಪಡ್ತವೆ? ಅವು ಪಾಡಿಗೆ ಅವು ಎಂಥದೋ ಮಾಡ್ತಿರ್ತಾರೆ, ನಮಗೆ ಹಂಗೆ ಅನ್ಸೋದಷ್ಟೇ. ಹೋಗ್ಲಿ ಬಿಡಿ ಅತ್ಲಾಗಿ. ಅಲ್ಲ, ಈಗ ಅಶ್ವಿನಿ ಗಂಡನ ಕಡೆನೇ ಯಾರು ಬಳಗ ಇದ್ರೆ ನಿನ್ನ ಮಗಳಿಗೂ ನೋಡು ಒಂದು ಸೆಟ್ಲ್ಮೆಂಟ್ ಮಾಡ್ಸೋದಲ್ಲನೇ.
ಸೆಟ್ಲ್ಮೆಂಟ್ ಮಾಡ್ಸೋಕೆ ಏನು ಬರಗಾಲ ಆಗ್ಯದ ಮರ್ರೆ ಈಗ. ಇನ್ನು ಓದ್ತಾ ಅದೇ ಅದ ಓದ್ ಮುಗಿಸ್ಲಿ, ನಿಧಾನಕ್ಕೆ ಮಾಡೋಣ. ಗಡಿ ಬಿಡಿ ಅಂತಕ್ಕೆ ಓದಾದ್ಮೇಲೆ ಕೆಲ್ಸಕ್ಕೆ ಕಳಿಸ್ಬೇಕು ಅಂತಿದ್ರು ನಮ್ಮ ಮನೇಲಿ ಅವರ. ಕೆಲ್ಸಕ್ಕೆ ಹೋಗಿ ಒಂದೆರಡು ವರ್ಷ ಕೆಲಸ ಮಾಡಲಿ, ಆಮೇಲೆ ಮದುವೆ ಮಾಡಿದ್ರೆ ಆಗ್ತದೆ. ಹಾಂ, ಹಂಗಾರೆ ಹಾಗೆ ಸಯ್ಯೇ. ಅಲ್ಲ, ಈಗಿನ ಕಾಲದ ಹುಡುಗರು ಇರಲ್ಲ ಒಂದು ಜಾತಿ ಲವ್ ಪವು ಮಾಡೋದಲ್ಲ. ಅದಕ್ಕೆ ಹೇಳ್ದೆ, ಹೋದವಳಿಗೆ ಯಾರ ಇಲ್ಲ ಅಶ್ವಿನಿಗೆ ಲವ್ ಪವ್ ಮಾಡೋಕ್ಕೆಲ್ಲ ಏನಿಲ್ಲ. ಮದುವೆ ಕಾಲೇಜು ಆತ ಆತನೇ ಮದುವೆನಾ? ಹಂಗಾರೆ ನನಗಾಗ್ತದೆ. ಅಯ್ಯೋ ಅಕ್ಕ ಬಿಡಿ, ಅವ್ರವ್ರ ಹಣೆಲಿ ಹದ್ದಂಗೆ ಆತದೆ. ಫೋಟೋಗ್ರಾಫರ್, ನಂದು ಸಿಂಗಲ್ ಸಾಕು. ತಾಳಿ, ನಾನಲ್ಲಿ ಬೆಳ್ಳಿ ಅಕ್ಕ ಅಂತ ಇದ್ದಾರೆ, ಅವ್ರನ್ನ ಕರಿತೀನಿ. ನಾನು ಅವ್ರ ಜೊತೆ ಫೋಟೋನೇ ತಗ್ಸ್ಕೊಂಡಿಲ್ಲ.
ಹಾಂ ಮೇಡಮ್, ಕರೀರಿ.
ಬೆಳ್ಳಿ ಅಕ್ಕ, ಓಯ್ ಬೆಳ್ಳಿ ಅಕ್ಕ! ಏ ಬೆಳ್ಳಿ, ಹೊರಡಲ್ಲ, ಅಶ್ವಿನಿ ಕರಿತಾ ಇದೆ. ಏನೇ ಅಶ್ವಿನಿ, ಇಲ್ಲಿ ಬನ್ನಿ, ಇಲ್ಲಿ ಫೋಟೋಸೇ ತಕೊಂಡಿಲ್ಲ ನಾವಿಬ್ರು, ಬನ್ನಿ ಇಲ್ಲಿ. ಥೋ ತಡಿ, ಇದು ಕೈಯಲ್ಲಿ ಒಂದು ತಟ್ಟೆ ಅದೇ, ಒಳಗಡೆ ಇಟ್ಬತ್ತೀನಿ ತಡಿ. ಹಾಂ, ಬೇಗ ಬನ್ನಿ.